ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ಆಷಾಢ ಏಕಾದಶಿಯ ವೈಶಿಷ್ಟ್ಯ, ಏಕಾದಶಿ ಪುಣ್ಯತಿಥಿ ಮತ್ತು ಏಕಾದಶಿನ ಯಾಕೆ ಮಾಡಬೇಕು, ಅದರಿಂದ ಏನು ಲಾಭ, ಯಾಕಿಷ್ಟು ಏಕಾದಶಿಗೆ ಮಹತ್ವವಿದೆ, ಹಾಗೆಯೇ ಈ ವರ್ಷ ಇದೇ ಜುಲೈ 17ಕ್ಕೆ ಅಂದರೆ ಬುಧವಾರ ಬರುವ ಆಷಾಢ ಏಕಾದಶಿಯ ವೈಶಿಷ್ಟ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. I hope ನಿಮಗೆಲ್ಲ ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ರಿಲೀಸ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಬನ್ನಿ, ಆಷಾಢ ಏಕಾದಶಿಯ ವೈಶಿಷ್ಟ್ಯ ಮತ್ತು ಮಾಹಿತಿಯನ್ನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಎಲ್ಲ ಜನ್ಮಗಳಿಗಿಂತ ಶ್ರೇಷ್ಠವಾದ ಜನ್ಮ ಮನುಷ್ಯ ಜನ್ಮ. ಏಕಾದಶಿ ಶಬ್ದದ ಅರ್ಥ 11 ಎಂದು. ಈ 11ಕ್ಕೆ ಇನ್ನೊಂದು ಅರ್ಥವೆಂದರೆ 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳು ಮತ್ತು ಬುದ್ಧಿಯಿಂದ ಪರಿಪಕ್ವವಾದ ಮನಸ್ಸು, ಒಟ್ಟಾರೆ 11. ಇಂದ್ರಿಯಗಳ ನಿಗ್ರಹಗಳಿಗೂ ಏಕಾಗ್ರತೆಗೂ ಏಕಾದಶಿಯು ಕಾರಣವಾಗಿದೆ. ಪೂರ್ಣ ವರ್ಷದಲ್ಲಿ ಚೈತ್ರಾದಿ 12 ಮಾಸಗಳಲ್ಲಿ 15 ದಿನಗಳ ಒಂದು ಅವಧಿ ಎಂದರೆ ಶುಕ್ಲಪಕ್ಷ ಹಾಗೂ ಕೃಷ್ಣ ಪಕ್ಷ. ಒಟ್ಟು ಒಂದು ತಿಂಗಳಲ್ಲಿ 2 ಏಕಾದಶಿಯಂತೆ ವರ್ಷಕ್ಕೆ ಬರುವ ಎಲ್ಲ 24 ಏಕಾದಶಿಯಲ್ಲೂ ಉಪವಾಸ ಕೈಗೊಳ್ಳೋರಿದ್ದಾರೆ. ಮಾಡಿದ ತಪ್ಪನ್ನೆಲ್ಲ ಮನ್ನಿಸುವಂತೆ ದೇವರನ್ನು ಬೇಡಿ ಸಚ್ಚಾರಿತ್ರ್ಯದಿಂದ ಬದುಕುವುದಕ್ಕೆ ಸಂಕಲ್ಪ ತೊಡುವ ದಿನವೇ ಏಕಾದಶಿ. ಎಲ್ಲ ಏಕಾದಶಿಗಿಂತ ಆಷಾಢ ಏಕಾದಶಿ ಉಪವಾಸ ಮಾಡಿದರೆ ಭಗವಂತ ಅದಕ್ಕೆ ಪ್ರಸನ್ನನಾಗ್ತಾನೆ ಅಂತ ನಂಬಿಕೆ ಇದೆ. ವಿಠಲ, ವಿಠೋಬ ಮತ್ತು ಪಾಂಡುರಂಗ ಎಂದು ಪರಿಚಿತನಾಗಿರುವ, ಮುಖ್ಯವಾಗಿ ಭಾರತದ ರಾಜ್ಯಗಳಾದ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಆರಾಧಿಸುವ ಒಬ್ಬ ಹಿಂದೂ ದೇವರು. ವಿಠಲನ ಮುಖ್ಯ ದೇವಸ್ಥಾನ ಕರ್ನಾಟಕದ ಗಡಿಗೆ ಹತ್ತಿರವಿರುವ ಮಹಾರಾಷ್ಟ್ರದ ಪಂಢರಾಪುರದಲ್ಲಿದೆ. ಆಷಾಢ ಏಕಾದಶಿಯಂದು ಉಪವಾಸ ಮಾಡಿದರೆ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತೆ ಎನ್ನುವ ನಂಬಿಕೆ ಇದೆ. ಯಾರು ಏಕಾದಶಿಯ ದಿನ ಉಪವಾಸ ಮಾಡ್ತಾರೋ ಅಂಥವರ ಪಾಪನ ಸುಟ್ಟು ಹಾಕ್ತೀನಿ ಮತ್ತು ಅಂಥವರ ಹೃದಯದಲ್ಲಿ ವಾಸಿಸ್ತೀನಿ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ವರ್ಷದಲ್ಲಿ ಸಂಪೂರ್ಣವಾಗಿ ಬರುವ 24 ಏಕಾದಶಿಗಳಲ್ಲಿ ಆಷಾಢ ಶುಕ್ಲ ಏಕಾದಶಿಯನ್ನು ಮೊದಲ ಅಥವಾ ಶಯನ ಏಕಾದಶಿ ಅಂತ ಹೇಳಲಾಗುತ್ತದೆ. ಈ ದಿನದಿಂದ ಶ್ರೀ ವಿಷ್ಣುವು ಪೂರ್ತಿ ಹಾಲಿನ ಕಡಲಿನಲ್ಲಿ ಯೋಗ ನಿದ್ರೆಗೆ ತೊಡಗುತ್ತಾನೆ.
ಶ್ರೀಮದ್ ನಾರಾಯಣನು ನಿದ್ದೆ ಮಾಡುವ ದಿನವಾಗಿರುವುದರಿಂದ ಶಯನ ಏಕಾದಶಿ ಅಂತ ಕರೀತಾರೆ. ಸತಿ ಸಕ್ಕುಬಾಯಿಯವರಿಗೆ ಆಷಾಢ ಏಕಾದಶಿಯ ದಿನದಂದು ಮೋಕ್ಷ ಪ್ರಾಪ್ತಿಯಾಗಿತ್ತು ಎಂದು ಪ್ರತೀತಿ ಇದೆ. ಆಷಾಢ ಮಾಸದಲ್ಲಿ ಉಪವಾಸ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಪುರಾಣದಲ್ಲಿ ಉಲ್ಲೇಖವಿದೆ. ಉಪವಾಸ ಅಂದರೆ ಆಹಾರವನ್ನು ತ್ಯಜಿಸುವುದು ಮಾತ್ರವಲ್ಲದೆ ಅದರ ಜೊತೆ ನಾಮ ಸಂಕೀರ್ತನೆಯನ್ನು ಕೇಳುವುದು ಅಥವಾ ಹೇಳುವುದು, ಭಜನೆ ಮಾಡುವುದು, ನಾಮಜಪವನ್ನು ಮಾಡುವುದು, ದೇವರ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದು ಮತ್ತು ದೇವಸ್ಥಾನಕ್ಕೆ ಹೋಗಿ ಶರಣಾಗುವುದು. ಎಲ್ಲ ಚಿಂತೆ, ಸಮಸ್ಯೆ, ದುಃಖ, ತಾಪತ್ರಯಗಳು ಬರುವುದು ಪಾಪದಿಂದ ತಾನೇ. ಎಲ್ಲ ರೀತಿಯ ಬ್ರಹ್ಮಹತ್ಯ ಮಹಾನ್ ಪಾಪಗಳನ್ನು ನಾಶಗೊಳಿಸುವ ಶಕ್ತಿಯು ಏಕಾದಶಿಯ ಉಪವಾಸಕ್ಕಿದೆ. ಯಾವುದೇ ಬ್ರಾಹ್ಮಣರ ಸಹಾಯವಿಲ್ಲದೆ ಅವರ ಅನುಪಸ್ಥಿತಿಯಲ್ಲಿ ಕೂಡ ನಾವು ಶ್ರದ್ಧಾಭಕ್ತಿಯಿಂದ ಉಪವಾಸದಿಂದ ಮಾಡಬಹುದಾದ ಭಕ್ತಿಯೇ ಏಕಾದಶಿ. ರೋಗನಿರೋಧಕ ಶಕ್ತಿ, ಇಂದ್ರಿಯ ನಿಗ್ರಹಗಳ ಶಕ್ತಿ, ಆರೋಗ್ಯದಲ್ಲಿ ವಿಶೇಷ ಸುಧಾರಣೆ, ಮನಸ್ಸಿನ ಏಕಾಗ್ರತೆ, ಜನ್ಮ ಜನ್ಮಗಳ ಪಾಪ ನಿವಾರಣೆ ಈ ಒಂದು ಉಪವಾಸದ ವ್ರತಾಚರಣೆಯಿಂದ ಲಭ್ಯವಾಗುತ್ತದೆ. ಏಕಾದಶಿಯ ದಿನ ದೇವರಿಗೆ ನೈವೇದ್ಯ ಮಾಡಬಾರದು ಮತ್ತು ವಿಶೇಷ ಹೋಮ ಪೂಜೆಗಳನ್ನು ಮಾಡಬಾರದು. ಬೇರೆಲ್ಲ ಮಂಗಲ ಕಾರ್ಯಗಳು ಸರ್ವಥಾ ನಿಷಿದ್ಧ ಎಂದು ಸರಿಯಾಗಿ ನಾವು ತಿಳಿದುಕೊಳ್ಳಬೇಕು. ಆಷಾಢ ಏಕಾದಶಿಯನ್ನು ನಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಮತ್ತು ನಮ್ಮ ನಮ್ಮ ಯೋಗ್ಯತಾನುಸಾರ ಆಚರಿಸೋಣ. ಖಂಡಿತವಾಗಿ ನಾವೆಲ್ಲರೂ ಕೂಡ ಏಕಾದಶಿಯ ಪೂರ್ಣ ಪುಣ್ಯವನ್ನು ಸುಲಭವಾಗಿ ನಾವು ಪಡೆಯಬಹುದು. ಇದರಿಂದ ಆಗುವ ಬದಲಾವಣೆ, ತೃಪ್ತಿ, ಸಂಪತ್ತು, ಆರೋಗ್ಯ, ಶ್ರೇಯಸ್ಸು ನಮ್ಮ ಅನುಭವದಿಂದಲೇ ಆಚರಿಸಿ ಪಡೆಯೋಣ ಮತ್ತು ದೇವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.